Hi guys, welcome back to Prasannadhanush YouTube channel. IPL mega auction ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. 3 ಸೆಷನ್ ಕೂಡ ನಡೆದಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈ ಸೆಷನಲ್ಲಿ ನಮ್ಮ RCB management ಅಂತೂ ನಿಜ ಬುದ್ಧಿ ಬರಲ್ಲ ಗುರು. ಈ 18 ಸೀಸನ್ ಈ ಸೀಸನಲ್ಲಾದರೂ ಲೈಕ್ ಬುದ್ಧಿ ಕಲ್ತ್ಕೊಂತಾರೆ ಅಂತಂದರೆ ಈ ಸಲಿನೂ ಬುದ್ಧಿ ಕಲಿಯಂಗೆ ಕಾಣಿಸ್ತಾ ಇಲ್ಲ.
ಸೊ ಮ್ಯಾನೇಜ್ಮೆಂಟ್ ಅವರು ಒಂದು ಪ್ರಾಮಿಸ್ ಮಾಡಿದ್ದೇನಪ್ಪ ಅಂತಂದರೆ, ಒಂದು ಹಿಂಟ್ಗಳನ್ನ ಕೊಡ್ತಾಯಿದ್ರು, KL ರಾಹುಲ್ನ ವಾಪಸ್ ಕರ್ಕೊಂಬರ್ತೀನಿ ಅಂತ.
ಎಸ್,
KL Rahul ಎಷ್ಟು ನೀಟಾಗಿ ಎಡವುದ್ರು ಅಂತಂದರೆ, ಜಸ್ಟ್ ಬರೀ 14 ಕೋಟಿಗೆ, 14 ಕೋಟಿನೂ ಇಲ್ಲ, 12 ಕೋಟಿಗೆ ಸ್ಟಾಪ್ ಮಾಡಿದ್ದಾರೆ ಬಿಡ್ಡಿಂಗ್ನ. 12 ಕೋಟಿವರೆಗೂ ಹೋದರು. ನಾನು ಹೋಗಲ್ಲ ಅಂತ, ನನಗೆ ಹೋಗಿಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ. KL Rahul ಬರೀ 12 ಕೋಟಿ ಅಷ್ಟೇನಾ ಗುರು? Wicket keeper plus captain plus ಆಮೇಲೆ ಮಿಡಲ್ ಆರ್ಡ್ರಿಗೂ ಆಡ್ತಾರೆ, ಬೇಕಾದ್ರೆ ಫ್ರಂಟ್ ಸ್ಟಾರ್ಟಿಂಗಲ್ಲೂ ಕೂಡ ಆಡ್ಬೋದು, ಕೆಪಾಸಿಟಿ ಇದೆ ಆ್ಯಕ್ಚುಲಿ ಅವ್ರಿಗೆ.
ಸ್ಟಾರ್ಟಿಂಗಲ್ಲೂ ಬರ್ತಾರೆ.
ಸೊ ನಾವೇನು ಯೋಚನೆ ಮಾಡ್ತಾ ಇದ್ವಿ, ಲೋಕಲ್ ಬಾಯ್, ಹೋಮ್ ಗ್ರೌಂಡ್ ಚೆನ್ನಾಗಿ ಗೊತ್ತಿದೆ, ಆ ಕಂಡೀಷನ್ಸ್ ಚೆನ್ನಾಗಿ ಗೊತ್ತಿದೆ. ನಾವು ಈವನ್ ನಾವು ಬ್ರ್ಯಾಂಡ್ ಅಂತ ಕ್ರಿಯೇಟ್ ಮಾಡಿದ್ರು ಕೂಡ ಲೋಕಲ್ ಬಾಯ್ ನಾವು KL Rahul ತೋರಿಸೋ ಪ್ರೀತಿ ಇದೆ ಗೊತ್ತಾ, ನಾವು ಬೇರೆ ಯಾರಿಗೂ ಅಷ್ಟು ನೀಟಾಗಿ ಸುಲಭವಾಗಿ ತೋರಿಸಲ್ಲ.
ಇವನ್ ನಾವು RCB ಅಂತ ಲವ್ ಮಾಡ್ತಾ ಇರೋದೇನಕ್ಕೆ, ಒಂದು ವಿರಾಟ್ ಕೊಹ್ಲಿಗೋಸ್ಕರ ಆ್ಯಂಡ್ ನಮ್ಮ ಬೆಂಗಳೂರು ಅಂತ.
ಎಸ್,
ಆ್ಯಂಡ್ ನಮ್ಮ ಬೆಂಗಳೂರು ಹುಡುಗನೇ ಇಲ್ಲಿ ಆಡಿದಿದ್ರೆ ಎಷ್ಟು ಸಖತ್ತಾಗಿರೋದು ಗೈಸ್.
ನನಗೆ ಅಲ್ಲಿ
ಇಲ್ಲಿ ಹೋಗಿ ಹೋಗಿ ಬಿಟ್ಕೊಟ್ಟಿದ್ದಾರೆ, ಏನು ಮಾಡೋದು ಇವ್ರಿಗೆ ಹೇಳಿ.
ಸೊ ಅದು ಕೂಡ ವರ್ತ್ ಬೈ ಇಲ್ಲ ಆ್ಯಕ್ಚುಲಿ. ಅವ್ರ ಪಾಪ ನೋಡಿ ಎಷ್ಟು ನೀಟಾಗಿ ಲೈಕ್ ಸ್ಟೀಲ್ ಮಾಡಿದ್ರು ಅಂತಲೇ ಹೇಳ್ಬೋದು KL Rahul ಅವ್ರು.
ಹೌದು,
ನಾನು ಅನ್ಕೊಂಡಿದ್ದೆ ಬರ್ತಾರೆ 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 ಅಂತ, ಬಟ್ ಡೆಲ್ಲಿ ಅವ್ರು ನೀಟಾಗಿ ತೊಗೊಂಡ್ರು. ಸೊ ಅದಾದಮೇಲೆ ನೆಕ್ಸ್ಟ್ ನನಗೆ ಸಿರಾಜ್ ಅವ್ರು ಆ್ಯಕ್ಚುಲಿ ಅಟ್ಲೀಸ್ಟ್ ಸಿರಾಜ್ ಅವರ RTM use ಮಾಡ್ಕೊತಾರೆ ಅಂತಂದರೆ RTM ಅವ್ರಿಗೂ ಯೂಸ್ ಮಾಡಲಿಲ್ವ, ಚಹಲ್ನೂ ಬಿಡ್ ಮಾಡಲಿಲ್ಲ ಗುರು.
ಚಾಹಲ್ನೂ ಬಿಟ್ಟರು.
ಏನು ನೋಡಿ ನನಗೆ ಅರ್ಥ ಆಗ್ತಾಯಿಲ್ಲ, ಏನು ಮಾಡ್ತಾ ಇದ್ದೀರಾ ನೀವು ಅಂತ ನನಗೆ ಭಯ ಆಗಿದೆ ಎಲ್ಲಿ ಗೊತ್ತಾ?
ಆ್ಯಕ್ಚುಲಿ ಚಾಹಲ್ ಮತ್ತು ಕೊಹ್ಲಿ ಕಾಂಬಿನೇಷನ್ನು ಹೆಂಗಿತ್ತು ಅಂತಂದರೆ, ಕ್ರಿಸ್ ಗೇಲ್ ಕೊಹ್ಲಿ ಕಾಂಬಿನೇಷನ್ ಹೆಂಗಿತ್ತಲ್ಲ ಆ ಥರ ಇತ್ತು.
ಎಕ್ಸಾಕ್ಟ್ಲಿ. ಹಾಂ.
ಬಂದಿದ್ದಿದ್ರೆ ಈ ವರ್ಷ ಅಟ್ಲೀಸ್ಟ್ ನಾವು ಕಪ್ ವಿನ್ ಆಗಿಲ್ಲ ಅಂತಂದ್ರೂ ಇಲ್ಲಿ ಗ್ರೌಂಡಲ್ಲಿ ಇವ್ರು ಆಡ್ತಾರೆ, ಎಂಟರ್ಟೈನ್ಮೆಂಟ್ ಕೊಡ್ತಾರಲ್ಲ, ಅದಕ್ಕಾದರೂ ನಾವು ನೋಡ್ಬೋದಿತ್ತು. ಬಟ್ ಇವಾಗ ಅದು ಸಾಧ್ಯ ಆಗಿಲ್ಲ, ಹಂಗಾಗ್ಬಿಡ್ತು.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಮೇಯ್ನ್ ಹೈಲೈಟೆಡ್ ಪಾರ್ಟು ವೆಂಕಟೇಶ್ ಅಯ್ಯರ್ ಅವ್ರಿಗೆ 20 ಕೋಟಿ ಮೇಲೆ ಕೊಡ್ತಾ ಇದ್ದೀರಾ ಗುರು.
ಆ ಪುಣ್ಯಾತ್ಮನ ಸರಿಯಾಗಿ ನಾವು ನೋಡೇ ಇಲ್ಲ ಆ್ಯಕ್ಚುಲಿ.
ಆ್ಯಕ್ಚುಲಿ ಓಕೆ, ವಿನ್ನಿಂಗ್ ಟೀಮಲ್ಲಿ KKR ಅಲ್ಲಿ ಇದ್ದರು, ಚೆನ್ನಾಗಿ ಆಡ್ತಿದ್ರು, ನಾನು ಅದ್ರ ಬಗ್ಗೆ 15 ಕೋಟಿ ಕೊಡ್ಬೋದು ಗುರು. ಆ್ಯಕ್ಚುಲಿ ನಾನು ಕುತ್ಕೊಂಡು ನಾನು ಅಲ್ಲಿ ಬೇಡ್ಕಂತ ಇನ್ನು ಬೇಡ ಕಣಪ್ಪ, 20 ಕೋಟಿ 21 ಕೋಟಿವರೆಗೂ ಹೋಗ್ತಾ ಇದ್ದಾರೆ.
ಹೌದು,
ನನಗೆ ಎಲ್ಲಿ ಗುರು ನೀವು
ಏನು ಕೈ ಇದೆ ಅಂತ ಹಿಂಗೆ ರಪ್ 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 ಅಂತ ಎತ್ತೆತ್ತು ಬಿಸಾಕ್ತಾ ಇದ್ದಾರೆ.
KKR ಅವ್ರು ಬಿಡಕ್ಕೆ ರೆಡಿ ಇಲ್ಲ, ಯಾಕಂದರೆ ವಿನ್ನಿಂಗ್ ಕಾಂಬಿನೇಷನ್ ಇರಲಿ, ಆ ಹುಡುಗ ಚೆನ್ನಾಗಿ ಆಡ್ತಾ ಇದ್ದಾನೆ, ಸೆಂಚುರಿ ಎಲ್ಲ ಬಾರಿಸಿದ್ರೆ ನನಗೆ ಬೇಕು ಅಂತ KKR ಎತ್ಕೊಂತಾ ಇದ್ದಾರೆ. ಇವ್ರು ಸುಮ್ಮನೆ ಇರಬೇಕು. ಆ್ಯಕ್ಚುಲಿ ಬೈ ವರ್ತು 21 ಕೋಟಿ ಇಲ್ಲ. ಅದಾದ್ಮೇಲೆ ನೆಕ್ಸ್ಟು ಮಾರ್ಕಸ್ ಸ್ಟೋನಿಸ್ ಬರ್ತೀರಾ, ಮಾರ್ಕಸ್ ಸ್ಟೋನಿಸ್ ತೊಗೊಂತಾರೆ ಅಂತಂದರೆ ಅದಕ್ಕೂ ಹೋಗಿಲ್ಲ ಅವ್ರು.
ಅದು ಬಿಟ್ಟರು.
10 ಕೋಟಿ ಆರಾಮ್ಸೆ ತೊಗೊಂಬೋದಾಯ್ತು ಮಾರ್ಕಸ್ ಸ್ಟೋನಿಸ್ನ.
ಹೌದು,
ಒಂದೇ ಒಂದು ಬೈ ಮಾಡಿರೋದು ಇದುವರೆಗೂ RCB ಯಾರಪ್ಪ ಅಂದರೆ ಒಂದು ಲಿವಿಂಗ್ ಸ್ಟೋನು.
ಲಿವಿಂಗ್ ಸ್ಟೋನ್
ಒಳ್ಳೇದು ನನಗೆ ಅದ್ರ ಪ್ರಕಾರ ನಾವು ಆ್ಯಕ್ಚುಲಿ ಸ್ಟೀಲ್ ಮಾಡಿದ್ವಿ ಅಂತ ಹೇಳ್ಬೋದು. ಲಿವಿಂಗ್ ಸ್ಟೋನ್ ನಮ್ಗೆ ಬೇಕಾಗಿತ್ತು, ಯಾಕಂದರೆ ಪವರ್ ಹಿಟ್ಟರು RCB ಗ್ರೌಂಡ್ಗೆ ಸೂಪರಾಗಿ ಆಡ್ತಾರೆ ಅಂತ ಹೇಳ್ಬೋದು.
ಇವನ್ ಬೌಲ್ ಕೂಡ ಮಾಡ್ತಾರೆ ಅವರು, ಬೌಲರ್ ಕೂಡ.
ಬೌಲ್ ಓಕೆ, ಬಟ್ ಆಲ್ರೌಂಡರ್ ನನಗೆ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ, ಅದೊಂದು ಓಕೆ. ಬಟ್ ಅಲ್ಲಿ ಮಿಕ್ಕಿದ್ದೆಲ್ಲ ಏನಿದೆ ಗೊತ್ತಾ, ವರ್ತ್ಲೆಸ್. ಸೊ ಇವನ್ ಗ್ಲೆನ್ ಮ್ಯಾಕ್ಸ್ವೆಲ್ ಅಷ್ಟೇ ಕೂಡ, ಗ್ಲೆನ್ ಮ್ಯಾಕ್ಸ್ವೆಲ್ ಬರೀ 4 ಕೋಟಿಗೆ ಹೋದ್ರು ಗುರು ಪಂಜಾಬ್ ಅವ್ರ ಕಡೆಗೆ, ವಾಪಸ್ ಪಂಜಾಬ್ ಅವರೇ ತಗೊಂಡ್ರು.
RTM ಮಾಡ್ಕೊತಾರೆ ಅಂತ ನಾನು ಕಾಯ್ತಾ ಇದ್ದೆ ಗೈಸ್, ಇಲ್ಲ ಮಾಡ್ಕೊಳ್ಳೇ ಇಲ್ಲ ಅವರು.
RTM ಮಾಡಿ ಒಂದು ಆಪ್ಷನ್ 10 ಕೋಟಿವರೆಗೂ ಆರಾಮ್ಸೆ ಕೊಡ್ಬೋದಾಯ್ತು ಗ್ಲೆನ್ ಮ್ಯಾಕ್ಸ್ವೆಲ್. ಒಂದು ಸೀಸನ್ ನೀನು ಬ್ಯಾಟ್ ಸೀಸನ್ ಆಯಿತು ಅಂತ ನೀನು ಅವ್ರನ್ನ ಬಿಟ್ಬಿಡ್ತೀರಾ ಅಂತಂದ್ರೆ ಹೆಂಗೆ ಗುರು? ಆ್ಯಕ್ಚುಲಿ ಲೈಕ್ ಪಂಜಾಬ್ ಅವ್ರು ಬಿಟ್ಟಿದ್ದು ಇದೇ ರೀಸನ್ಗೋಸ್ಕರ, ಅವನೇನು ಆಡ್ತಾ ಇಲ್ಲ ನನ್ನ ಅಂತ ಬಿಟ್ಬಿಟ್ಟಿದ್ರು. ಆಮೇಲೆ ನಮ್ಮವ್ರನ್ನ ತೊಗೊಂಡು ನಾವು RCBಲಿ ತೊಗೊಂಡ್ಮೇಲೆ 2 ವರ್ಷ ಹೆಂಗೆ ಪರ್ಫಾರ್ಮೆನ್ಸ್ ಮಾಡಿದ್ರು ಅದೆಲ್ಲ ಮರ್ತೋಗ್ಬಿಟ್ರೆ ಅವರು.
ಹೌದು,
ಆ್ಯಕ್ಚುಲಿ RCBಲಿ ನನಗೆ ಲೈಕ್ ಲಿವಿಂಗ್ ಸ್ಟೋನ್ಗೂ ಮತ್ತು ಮ್ಯಾಕ್ಸ್ವೆಲ್ಗೂ ಕಂಪ್ಯಾರಿಸನ್ ಮಾಡಿದ್ರೆ ಲೈಕ್ ಮ್ಯಾಕ್ಸ್ವೆಲ್ಲೇ ಎಲ್ಲೋ ಒಂದು ಕಡೆ ಮೇಲ್ ಕಾಣಿಸ್ತಾರೆ. ಯಾಕಂತಂದರೆ ಬೌಲಿಂಗಲ್ಲಿ ವಿಕೆಟ್ ತಂದು ಕೊಡ್ತಾ ಇದ್ರು ನಮ್ಗೆ RCBಗೆ. ಯೂಶಲಿ ನಮಗೆ RCBಗೆ ವಿಕೆಟ್ ತಂದು ಕೊಡೋರು ಲೈಕ್ ನಿಂತ್ಕೊಂಡು ಆಡೋರು, ಪವರ್ ಪ್ಲೇಯಲ್ಲಿ ಚೆನ್ನಾಗಿ ಆಡ್ತಾರೆ. ಅವ್ರಿಗೆ ಯಾವುದು ಅಂತಲೇ ನೆನಪಿರಲ್ಲ. ಒಟ್ನಲ್ಲಿ ಅವ್ರಿಗೆ ಕ್ಲಾರಿಟಿ ಇರಬೇಕು. ಏನಂತಂದರೆ ನೀನು ಹೊಡಿಯಪ್ಪ, ನೀನು ಹೆಂಗಾರು ಪರವಾಗಿಲ್ಲ, ನಾನು ಬ್ಯಾಕಪ್ ಮಾಡ್ತೀನಿ ಅನ್ನೋ ಥರ ಹೇಳಿ ಕಳ್ಸಿದ್ರೆ ಅದೊಂದು ಆಡ್ತಾರೆ.
ಅಲ್ಲ ಗೈಸ್, ಚೆನ್ನಾಗಿರೋನೆಲ್ಲ ಬಿಟ್ಬಿಟ್ಟು ಲಾಸ್ಟಲ್ಲಿ ಅಳಿಸಿದ್ದು ಪಳಿಸಿದ್ದು ಒಳಕ್ಕೆ ಇಲ್ಲಿ ಕೂತವ್ರೆ ಇವರು.
ಮೇ ಬಿ ಇನ್ನು ಮಿಕ್ಕಿದೆಲ್ಲ ಓಕೆ.
ನನಗೆ ಹಂಗೆ ಅನ್ನಿಸ್ತಾ ಇದೆ.
ಹೋಗಿ ನನಗೆ ಮೊಹಮ್ಮದ್ ಶಮಿಗೆ ಟಾರ್ಗೆಟ್ ಮಾಡಬೇಕಾಗಿತ್ತು, ಮೊಹಮ್ಮದ್ ಶಮಿಗೂ ಟಾರ್ಗೆಟ್ ಮಾಡಲಿಲ್ಲ. ಸಿರಾಜ್ಗೆ ಮಾಡಬೇಕಾಗಿತ್ತು, ಸಿರಾಜ್ ಅವ್ರಿಗೂ ಟಾರ್ಗೆಟ್ ಮಾಡಲಿಲ್ಲ. ಆ್ಯಂಡ್ ಎಲ್ಲ ಕೂಡ ನೀಟಾಗಿ ಸಿರಾಜ್ ಅವರು ಗುಜರಾತ್ಗೆ ಸೇರ್ಕೊಂಡ್ರು, ಮೊಹಮ್ಮದ್ ಶಮಿನೂ ಕೂಡ SRHಗೆ ಸೇರ್ಕೊಂಡಿದ್ದಾರೆ.
ಹೌದು,
ನೋಡಿ SRH ಅವ್ರು ಎಷ್ಟು ನೀಟಾಗಿ ಬೌಲರ್ನ ಕ್ಯಾಪ್ಚರ್ ಮಾಡ್ಕೊಂಡ್ರು ಅಂತ.
ಈವನ್ ಚೆನ್ನೈ ಅವರು ರವಿಚಂದ್ರನ್ ಅಶ್ವಿನ ಮತ್ತೆ ಕಮ್ಬ್ಯಾಕ್ ಮಾಡ್ಕೊಂಡಿದ್ದಾರೆ.
10 ಕ್ರೋರ್ಸ್ಗೆ
ಅಲ್ಲಿ ಆ್ಯಕ್ಚುಲಿ ಈ ಸಲ ಏನೋ ಆಡಿಯನ್ಸ್ ಆಗಿ ಎಲ್ಲರೂ ಬಿಟ್ಟಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಒಂದೊಂದು ಒಂದೊಂದು ಬೈ ಮಾಡ್ತಾ ಇದ್ದಾಗಲೂ ಕಿರ್ಚ್ತಾ ಇದ್ದಾರೆ ಅಲ್ಲಿ.
ನೋಡಿ. ಆ್ಯಕ್ಚುಲಿ ಚೆನ್ನೈ ಸೂಪರ್ ಕಿಂಗ್ಸು ಡೆವೆನ್ ಕಾನ್ವೆ ತೊಗೊಂಡ್ರು, ಆಮೇಲೆ ಋತುರಾಜ್ ಗಾಯಕ್ವಾಡ್ನ ವಾಪಸ್, ಸಾರಿ ಋತುರಾಜ್ ಗಾಯಕ್ವಾಡ್ ಅಂತೀನಿ, ರಚಿನ್ ರವೀಂದ್ರನ ವಾಪಸ್ ತೊಗೊಂಡ್ರು.
ಹೌದು, ರಚೀಂದ್ರವನ್ನ ತೊಗೊಂಬೋದಾಯ್ತಲ್ಲ ಗೈಸ್, ನಮ್ಮ ಬೆಂಗಳೂರಲ್ಲಿ ಅವನು ಇರೋದು, ಅವ್ರನ್ನ ತೊಗೊಂಡಿದ್ರೆ ಆಗಿರೋದು ಅವರು, ನಮ್ಮ ಬೆಂಗಳೂರು ಅವರವರು.
ಆರಾಮ್ಸೆ 4.5 ಕೋಟಿಗುರು 10 ಕೋಟಿ ಕೊಡ್ತೀವಿ ಅಂತ RTM ಕೊಟ್ಟಿದ್ದಿದ್ರೆ ಆರಾಮ್ಸೆ ತೊಗೊಂಬಂದ್ರೆ. ಚಿನ್ನಸ್ವಾಮಿ ಪಿಚ್ಚಲ್ಲಿ ಯಾವ ರೀತಿ ಆಡ್ತಾರೆ ನಂಗೆ ಚೆನ್ನಾಗಿ ಗೊತ್ತು. ಅದಲ್ಲದೆ ಚಿನ್ನಸ್ವಾಮಿ ಬಿಡಿ, ಚಿದಂಬರಂಗೆ ಈಗ ನಾವು ಇದುವರೆಗೂ ಎಂ ಚಿದಂಬರಮಲ್ಲಿ ನಾವು ಗೆದ್ದೇ ಇಲ್ಲ.
ಹೌದು,
ಅದು ಅಟ್ಲೀಸ್ಟ್ ನಮಗೆ ಯುಟಿಲೈಸ್ ಆಗಿರೋದು ತೊಗೊಬೇಕಾಗಿತ್ತು, ಬಿಟ್ಟರು. ಮಾರ್ಕಸ್ ಸ್ಟೋನಿಸ್ಗೆ ಹೋಗ್ತಾರೆ ಅಂತ ಅನ್ಕೊಂಡೆ, ಮಾರ್ಕಸ್ ಸ್ಟೋನಿಸ್ 4 ಕೋಟಿ 5 ಕೋಟಿಗೆ ಸ್ಟಾಪ್ ಮಾಡ್ಕೊಂಡ್ರು. ಆ್ಯಕ್ಚುಲಿ LST ಅವರು ಮಾರ್ಕಸ್ ಸ್ಟೋನಿಸ್ ಅವಶ್ಯಕತೆ ಇಲ್ಲ ಅಂತ ಬಿಟ್ಟಿದ್ದಾರೆ. LSTಗೆ ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲಿ ಸಕ್ಕದಾಗಿ ಪರ್ಫಾರ್ಮೆನ್ಸ್ ಕೊಟ್ಟವ್ರೆ ಅವರೊಬ್ಬರೇ. ಆ್ಯಕ್ಚುಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮೂರನೇ ಡೌನ್ಗೆ ಬಂದು ಆಡ್ಬೋದಾಗಿತ್ತು. ನಮ್ಮ ಕಡೆ ಮೂರನೇ ಡೌನ್ಗೆ ಅವರು ರಜತ್ ಪಟ್ಟಿದಾರ್ ಇದ್ರು, ಓಪನಿಂಗಲ್ಲಿ ವಿರಾಟ್ ಕೊಹ್ಲಿ, ಜಾಸ್ ಬಟ್ಲರ್ ಎಂಥ ಸ್ಟೀಲ್ ಗೊತ್ತಾಗರು. 15 ಕೋಟಿ ಕೊಟ್ಟು ತೊಗೊಂಡಿದ್ದಾರೆ. ನಾನು 15 ಕೋಟಿ ಅಲ್ಲ 22 ಕೋಟಿ ಕೊಡ್ತೀನಿ.
ಆರಾಮಾಗಿ ಕೊಡ್ಬೋದಾಯ್ತು. ಈ ಅಯ್ಯರ್ಗೆ ಯಾರಿಗೋ 22 ಕೋಟಿ ಬಿಡ್ ಮಾಡಕ್ಕೆ ಹೋಗ್ತಿದಾರಲ್ಲ, ಇವ್ರಿಗೆ ಅಟ್ಲೀಸ್ಟ್ ಒಂದು 20 ಕೋಟಿ ಕೊಟ್ಟಿದ್ರೆ ಆರಾಮಾಗಿ ಕಣ್ಮುಚ್ಕೊಂಡ್ ಬರೋರು ಅವರು.
ನನಗೆ RCB ಹೆಂಗಿರೋದು ಗೈಸ್ ನೆನ್ಸ್ಕೊಳ್ಳಿ. ಜಾಸ್ ಬಟ್ಲರು ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಬಂದಿದ್ರೆ ಹೆಂಗಿರೋದು, ಅದಕ್ಕೂ ಹೋಗಿಲ್ಲ. ಯಪ್ಪ ನನಗೆ ಅರ್ಥ ಆಗ್ತಾ ಇಲ್ಲ. ಮೇ ಬಿ ಒಂದು ಈ ಸತಿ ನಾನು ಏನು ಗೊತ್ತಾ ಸೆಟ್ ಹೇಳ್ತಾ ಇರೋದು, will Jackson ಅವ್ರನ್ನ RTM ಮಾಡ್ಕೊಬೇಕು.
ಬುದ್ಧಿ ಬರಲ್ಲ.
ಎರಡನೇದು ಬಂದ್ಬಿಟ್ಟು ಇವ್ರನ್ನ ಇಶಾನ್ ಕಿಶನ್ನ ಬೈ ಮಾಡಬೇಕಾಗುತ್ತೆ.
ಹೌದು,
ಯಾಕಂದರೆ ಓಪನಿಂಗ್ ನಮ್ಗೆ ವಿಕೆಟ್ ಕೀಪಿಂಗ್ ಸ್ಲಾಟ್ ಬೇಕೇ ಬೇಕು.
ಎಸ್.
ಕ್ಯಾಪ್ಟನ್ಸಿ ವಿರಾಟ್ ಕೊಹ್ಲಿ ಈ ಸತಿ ಫಿಕ್ಸ್ ಆಗಿದ್ದಾರೆ ಗೈಸ್ ಆಲ್ರೆಡಿ. KL Rahul ಅಷ್ಟು ಕೋಟಿ, KL Rahul ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಿದ್ರೆ ನನಗೊಂದು ಶಾಕಿಂಗ್ ಅನ್ನಿಸ್ತಾ ಇದೆ. ಆ್ಯಂಡ್ ಮೋರ್ ಓವರ್ ವೆಂಕಟೇಶ್ ಅಯ್ಯರ್ ಅವ್ರಿಗೆ ಹೋಗೋದು ಲೈಕ್ ಹಿಂದೆ ಬಿದ್ದಿದ್ದು ಯಾಕೆ ಅಂತಂದರೆ ನಮಗೆ ಗೊತ್ತಿರೋ ಹಾಗೆ ದಿನೇಶ್ ಕಾರ್ತಿಕ್ ಅವ್ರು ತಮಿಳ್ನಾಡವರು, ಅವರು ತಮಿಳ್ನಾಡವರು, ಅವ್ರ ಜೊತೆ ಇನ್ನೊಂದು ಇಬ್ಬರು ಮೂರು ಜನ ನಮ್ಮ ಕಡೆ ತಮಿಳ್ನಾಡವರೇ ಇದ್ದಾರೆ. ಸೊ ಅಂದರೆ ಲೈಕ್ ಒಂಬೋಟ್ ಜೊತೆ ಎಂಬೋಟ್ ಇದ್ದಾರಲ್ಲ ನಮ್ಮ ಹೆಡ್ ಡೈರೆಕ್ಟ್ರು, ಅವ್ರ ಜೊತೆ ಇರೋದಕ್ಕೆ ಇಬ್ಬರು ಮೂರು ಜನ ತಮಿಳ್ನಾಡವರೇ. ಸೊ ಅದಕ್ಕೆ ಹೋಗಿದ್ದಾರೆ. ಬಟ್ ನೆಕ್ಸ್ಟ್ ಏನಾದರೂ ಹಿಂಗೆ ಆಯಿತು ಅಂತಂದರೆ ಆಕ್ಷನಲ್ಲಿ ನಾವು ಯಾವ ಪ್ಲೇಯರ್ಸ್ಗಳನ್ನು ನಾವು ನೀಟಾಗಿರೋದಂತೂ ತಗೊಳ್ಳಲ್ಲ.
ಏನೋ ಲಾಸ್ಟ್ ಇಯರ್ ಏನೋ ತಪ್ಪು ಮಾಡಿಬಿಟ್ರು ಏನೋ ಮ್ಯಾನೇಜ್ಮೆಂಟ್ ಅವರು ಅಂತ ಕ್ಷಮಿಸಿದ್ವಿ, ಬಟ್ ಈ ಸತಿ ಸ್ಟಾರ್ಟಿಂಗಲ್ಲಿ ಮತ್ತೆ ಅದೇ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ.
ಅದೇ ಅಲ್ಜರಿ ಜೋಸಫ್ ಹೋಗ್ತಾರೆ, 20 ಕೋಟಿಗೆ ಹೋದ್ರು ಹೇಳೋಕ್ಕಾಗಲ್ಲ ಗುರು, ಶಾಕಿಂಗ್ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ.
ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ಅದು ತೆಗೆದ್ರೆ ಲೈಕ್ RCBದು ಆ ಕಮೆಂಟ್ಗಳು ಏನು ಬರ್ತಾ ಇದ್ದಾವೆ ಅಂತಂದರೆ ಮ್ಯಾನೇಜ್ಮೆಂಟ್ಗಳಿಗೆ
ರೊನಾಲ್ಡೋನ್ ತಗೊಳಕ್ಕೆ 80 ಕೋಟಿ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾರೋ ಯಾರೋ ಗುರು.
ಕ್ರಿಸ್ಟಿಯಾನೋ ರೊನಾಲ್ಡೋ ತೊಗೊಳಕ್ಕೆ ಇಕ್ಕಿರ್ತೀರಾ ಅಂತ ಕೇಳ್ತಾ ಇದ್ದಾರೆ.
ನನಗೆ ಫ್ರಸ್ಟ್ರೇಷನ್ ಆಗುತ್ತೆ. ಸೊ ಗೈಸ್ ಏನು ಅನ್ನಿಸ್ತು RCB ಈ ನಡೆ? ಆ್ಯಂಡ್ ಮೇ ಬಿ ನನ್ಗನ್ಸಿರೋ ಪ್ರಕಾರ ಬೋಲ್ಟು, ಭುವನೇಶ್ವರ್ ಕುಮಾರು ಆ್ಯಂಡ್ ಇಶಾನ್ ಕಿಶನ್ ಈ ಮೂರು ಜನ ಟಾರ್ಗೆಟ್ ಆಗ್ತಾರೆ ಗೈಸ್. ನೋಡೋಣ, ಇನ್ನೂ ನಡೀತಾ ಇದೆ. ಈಗ 3 ಸೆಟ್ ಅಷ್ಟೇ ನಡೆದಿರೋದು.
ಎಸ್,
4ನೇ ಸೆಟ್ಟಲ್ಲಿ ಇಶಾನ್ ಕಿಶನ್ ಅವ್ರು ಕಾಣಿಸ್ಕೊಂತಾರೆ. ಇಶಾನ್ ಕಿಶನ್ ಏನಾರ ಬೈ ಮಾಡಿಲ್ಲ ಅಂದರೆ ಇವರಷ್ಟು ಫುಲ್ ಇನ್ನೊಬ್ಬರು ಇಲ್ಲ RCB management. ಈ ಸತಿ ನಾವು ಚೀಲ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಿದ್ದೆ, ಈ ಸಲ ನಮ್ದು ಚೊಂಬು ನಮ್ಮದೇ ಅಂತ ಅನ್ಕೊಂಡ್ ಬರ್ಬೇಕಾಗತ್ತೆ.
18 ಆ್ಯಕ್ಚುಲಿ ಲಕ್ಕಿ ಇದೆ ಗೈಸ್. 18ನೇ ಸೀಸನು, ವಿರಾಟ್ ಕೊಹ್ಲಿ ನಂಬರ್ ಕೂಡ 18, ಗೆಲ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಏನು ಅವ್ರೊಬ್ಬರೇನ ಗೆಲ್ಸಕ್ಕಾಗತ್ತೆ
Let's Hope for the best RCB. So cheer up ಮಾಡೋಣ ಆ್ಯಂಡ್ ನೋಡೋಣ, ಇನ್ನೂ ಬೇರೆ ಬೇರೆ ಸೆಷನ್ಗಳಿದ್ದಾವೆ. ಇನ್ನು ಈಗ ಬರೀ ಮೂರೇ ಆಗಿರೋದು. ಸೊ ನಾಲ್ಕನೇ ಸೆಷನಲ್ಲಿ ಏನೋ ತೊಗೋಬೋದು, ವೆಯ್ಟ್ ಮಾಡೋಣ ಗೈಸ್.
ನೋಡೋಣ, ಸೊ ಏನು.
ಸೊ ಗೈಸ್, ಇದಾಗಿತ್ತು ನಮ್ಮ ಇಲ್ಲಿನ IPL mega auction update. So ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. IPL lovers ಯಾರು ಇರ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.